ನಮಸ್ಕಾರ, welcome to my channel. ಇವತ್ತು ಚಾರ್ಕೋಲ್ನಿಂದ ಯಾವ ಥರ ಮನೆಯಲ್ಲಿ ಲಿಕ್ವಿಡ್ಡು ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಮಗೆ ಬೇರೆ ಏನು ಕೆಮಿಕಲನ್ನು ಹಾಕೋಬೇಕು ಅಂತಿಲ್ಲ, ಚಾರ್ಕೋಲ್ ಇದ್ದರೆ ಸಾಕು. ಚಾರ್ಕೋಲ್ ಅಂದರೆ ಏನು ಇದ್ದಿಲು ಅಂತೀವಿ, ಅದನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನಿಮಗೆ ತಾಮ್ರದ ಪಾತ್ರೆ ಆಗಲಿ, ಹಿತ್ತಾಳೆದ ಪಾತ್ರೆ ಆಗಲಿ, ಅಲ್ಯೂಮಿನಿಯಂ ಪಾತ್ರೆಗಳು ಕೂಡ ಕಪ್ಪಾಗಿದ್ದರೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇವಾಗ ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಹಿಂಡ್ಕೊಳ್ತಾ ಇದ್ದೀನಿ. ಹುಳಿ ತೊಗೋಬೇಕು ಫಸ್ಟು ಹಿಂಡ್ಕೊಂಡು. ಇವಾಗ ಚಾರ್ಕೋಲ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕು, ನೈಸಾಗಿ ಪುಡಿ ಮಾಡ್ಕೋಬೇಕು. ಎಷ್ಟಿರುತ್ತೋ ಅಷ್ಟು ನಿಮ್ಮ ಮನೇಲಿ ಅದನ್ನು ಈ ಥರ ನೀಟಾಗಿ ಕುಟ್ಟಿ ಪುಡಿ ಮಾಡಿಕೊಂಡ್ರೆ ನಿಮ್ಮ ಅಲ್ಯೂಮಿನಿಯಂ ಪಾತ್ರೆ ಮತ್ತು ತಾಮ್ರದ ಪಾತ್ರೆಗಳನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಒಂದು ಲಟ್ಟಣಿಗೆಯಿಂದ ಇಲ್ಲ ಕಲ್ಲಿಂದನೂ ಕೂಡ ಆದರೂ ನೀಟಾಗಿ ಈ ಥರ ಪುಡಿ ಮಾಡ್ಕೋಬೇಕು. ನಿಧಾನಕ್ಕೆ ಹೊಡೆದ್ರೆ ಅದು ನೀಟಾಗಿ ಪುಡಿ ಆಗುತ್ತೆ. ನೋಡಿ, ಇವಾಗ ಪುಡಿ ಮಾಡ್ಕೊಂಡು ಆಗಿದೆ. ಇದನ್ನು ಸ್ವಲ್ಪ ಒಂದು ಸ್ಟ್ರೈನರಲ್ಲಿ ಜರಡಿ ಹಿಡ್ಕೋಬೇಕು. ನೈಸಾಗಿರೋ ಪುಡಿ ತೊಗೋಬೇಕು. ಹಳೇದಾಗಿರುವ ಒಂದು ಸ್ಟ್ರೈನರ್ ತೊಗೊಂಡಿದ್ದೀನಿ, ಅದರಲ್ಲಿ ಈ ಥರ ಜಡಿ ಮಾಡ್ಕೊಳ್ತಾ ಇದ್ದೀನಿ. ತಿರ್ಗಾ ಮತ್ತೆ ಇದನ್ನು ಪುಡಿ ಮಾಡ್ಕೋಬೇಕು ನೈಸಾಗಿ. ನಿಮಗೆ ನಿಂಬೆಹಣ್ಣು ಇಲ್ಲ ಅಂದರೆ ವಿನಿಗರ್ ಇದ್ದರೂ ಕೂಡ ಯೂಸ್ ಮಾಡ್ಬೋದು ಚಾರ್ಕೋಲ್ಗೆ. ನೋಡಿ, ಇವಾಗ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಚಾರ್ಕೋಲ್ನ ಹಾಕ್ಕೊಳ್ತಾ ಇದ್ದೀನಿ. ಚಾರ್ಕೋಲ್ ಹಾಕ್ಕೊಂಡು ಚೆನ್ನಾಗಿ ಈ ಹುಳಿ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀವು ಸ್ವಲ್ಪ ಅಡುಗೆ ಸೋಡಾ ಕೂಡ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀಟಾಗಿ ಮಿಕ್ಸ್ ಮಾಡಬೇಕು. ಆ ಚಾರ್ಕೋಲೆಲ್ಲ ಹುಳಿ ನೀರಲ್ಲಿ ಹೊಂದ್ಕೋಬೇಕು. ಇವಾಗ ಸ್ವಲ್ಪ ಉಪ್ಪು, ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಬದಲು ನೀವು ಅಡುಗೆ ಸೋಡಾ ಕೂಡ ಹಾಕೋಬೋದು. ಚೆನ್ನಾಗಿ ತಿರ್ಸ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿ ಕೂಡ ಕಲಿಸ್ಕೋಬೋದು, ತೆಳು ಕಲಿಸ್ಕೋಬೇಕು ಅಂತಿಲ್ಲ. ನಿಮಗೆ ಇನ್ನೂ ಪುಡಿ ಹಾಕ್ಕೊಂಡು ಕಲಿಸ್ಕೋಬೋದು. ನೋಡಿ, ಇವಾಗ ನಾನು ಕುಕ್ಕರ್ ತೋರಿಸ್ತಾ ಇದ್ದೀನಲ್ಲ, ಏನು ಕಪ್ಪಾಗಿ ಎಷ್ಟೇ ಉಜ್ಜಿದ್ರು ಸ್ಟೀಲ್ ನಾರು ತೊಗೊಂಡು ಉಜ್ಜಿದ್ರು ಕೂಡ ಹೋಗ್ತಾ ಇಲ್ಲ ಅಂದರೆ ಈ ಚಾರ್ಕೋಲ್ ಪುಡಿನ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಹಾಕಿ ಬಿಟ್ಬಿಡಬೇಕು. ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಎಲ್ಲಿ ಕಪ್ಪಾಗಿ ಜಾಸ್ತಿ ಇರುತ್ತೋ ಅದ್ರ ಮೇಲೆ ಹಾಕಿ ಬಿಟ್ಬಿಡಬೇಕು. ನೀಟಾಗಿ ಈ ಥರ ಒಂದು ಸ್ಪೂನ್ನ ಸಹಾಯದಿಂದ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ. ಸ್ಕ್ರಬ್ಬರಲ್ಲಿ ನೀಟಾಗಿ ಉಜ್ಜಬೇಕು. ಐದು ನಿಮಿಷ ಆದಮೇಲೆ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ.
ನಿಮ್ಮನೇಲಿ ಯಾವ ಪಾತ್ರೆ ಇದ್ದರೂ ಕೂಡ ಯೂಸ್ ಮಾಡ್ಬೋದು. ಎಲ್ಲ ಪಾತ್ರೆ ಕೂಡ ಯೂಸ್ ಮಾಡಿಕೊಂಡ್ರೆ ಮಾಡ್ಕೋಬೋದು. ಸ್ಟೀಲ್ ಪಾತ್ರೆ ಕೂಡ ಮಾಡ್ಕೋಬೋದು, ಮತ್ತು ತಾಮ್ರದ ಪಾತ್ರೆ ಕೂಡ ಯೂಸ್ ಮಾಡ್ಬೋದು, ಹಿತ್ತಾಳೆ ಎಲ್ಲದೂ ಕೂಡ ಯೂಸ್ ಮಾಡ್ಬೋದು. ಇವಾಗ ನೋಡಿ ತೋರಿಸ್ತಾ ಇದ್ದೀನಲ್ಲ, ಕಪ್ಪಾಗಿರೋದು ಕ್ಲೀನಾಗಿ ಹೋಗಿದೆ. ಇವಾಗ ಮೇಲೆ ಕೂಡ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಇವಾಗ ಎಷ್ಟು ನೀಟಾಗಿದೆ ಅಂತ. ಫುಲ್ ಬ್ಲ್ಯಾಕ್ ಆಗಿತ್ತು, ಅದೆಲ್ಲ ಕ್ಲೀನಾಗಿದೆ. ಇವಾಗ ಒಂದು ತಾಮ್ರದ ಬಿಂದಿಗೆ ತೊಗೊಂಡಿದ್ದೀನಿ ಚಿಕ್ಕದು. ನೋಡಿ ಇವಾಗ ಫುಲ್ ಕಪ್ಪಾಗಿದೆ. ಇದಕ್ಕೂ ಸ್ವಲ್ಪ ನಾನು ಚಾರ್ಕೋಲ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಲಿಕ್ವಿಡ್ನ ಹಾಕಿ ಉಜ್ಕೊಳ್ತಾ ಇದ್ದೀನಿ. ಇದನ್ನು ಡೈರೆಕ್ಟಾಗಿ ಹಾಗೆ ಉಜ್ಬಿಡ್ಬೋದು, ಇಡಬೇಕು ಅಂತೇನಿಲ್ಲ. ತುಂಬ ಕಪ್ಪಾಗಿದೆ, ಐದು ನಿಮಿಷ ಕೂಡ ಬೇಕಾಗಲ್ಲ. ಇದನ್ನು ಎಲ್ಲ ತಾಮ್ರದ ಐಟಮ್ ಕೂಡ ಕ್ಲೀನ್ ಮಾಡ್ಕೋಬೋದು, ಪೂಜೆ ಸಾಮಾನು ಕೂಡ ಕ್ಲೀನ್ ಮಾಡ್ಕೋಬೋದು. ಈಗ ಉಜ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ತುಂಬ ಕ್ಲೀನಾಗಿದೆ. ಎಲ್ಲ ಕಡೆ ಕೂಡ ಈ ಥರ ಒಳಗಡೆ ಎಲ್ಲ ಕ್ಲೀನಾಗಿ ಉಜ್ಜಾದಮೇಲೆ ನಾನು ತೊಳೆದು ಬಿಟ್ಟು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇರೆ ನೀವು ಲಿಕ್ವಿಡ್ ಏನು ಹಾಕೋ ಹಾಕೋಬೇಕು ಅಂತಿಲ್ಲ, ಹಾಗೇ ತೊಳಿಬೋದು. ಐದು ನಿಮಿಷದಲ್ಲಿ ನೀಟಾಗಿ ತೊಳ್ಕೊಬೋದು. ನೋಡಿ ಇವಾಗ ಎಷ್ಟು ನೀಟಾಗಿದೆ ಅಂತ, ಕ್ಲೀನಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.